ಇದೇನು ಸರ್ ಇದು?
ಗಂಜಲ ಅದೇ.
ಹಾಂ.
ಈಗ ನೋಡಿ, ಇನ್ನೊಂದು 3-4 ದಿನ ಖಾಲಿ ಮಾಡ್ಬೇಕು ಇದು.
ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ ಅಂತ ಹೇಳಿದೆ, ಅಲ್ಲಿ ಏನು ಬರೆದಿದೆ ಅಂತ ಇವಾಗ ನಿಮಗೆ ತಿಳಿಸ್ತಾ ಇದ್ದೀನಿ. ಯಾಕೋ ಹಸು ಮೇಯ್ದೆ ಸುಮ್ಮನೆ ಆ ಕಡೆ ಈ ಕಡೆಯಿಂದ ಓಡಾಡ್ತಾ ನಿಂತೈತೆ.
80,000 ಇನ್ನೂ ಮುಂದಕ್ಕೆ ಎಷ್ಟಾದ್ದು ಹೇಳೋಕ್ಕಾಗಲ್ಲ. ಈಗ ಆಲ್ರೆಡಿ 40-80,000 ರೂಪಾಯಿ ಖರ್ಚಾಗೋದಕ್ಕೆ 4,000 ಗಿಡಕ್ಕೆ. ಒಂದು ಗಿಡಕ್ಕೆ 20 ರೂಪಾಯಿ ಖರ್ಚು ಬಿದ್ದರೆ ಇವತ್ತಿನ tomato ರೇಟ್ಲಿ 4 ರೂಪಾಯಿನೂ ಸಿಕ್ಕಲ್ವಲ್ಲ.
ಹೌದು.
ನಾವು ಬೆಳೆದಂಥ ಬೆಳೆಗೆ ನಾವು ಜೀತ ಮಾಡಿಬಿಟ್ಟು ನಮ್ಗೇನು ಸಿಕ್ಕಿದ್ರಲ್ಲಿ? ಒಂದು ರೇಟ್ ಫಿಕ್ಸ್ ಮಾಡಿದ್ರೆ ಮಿನಿಮಮ್ 10 ರೂಪಾಯಿನಿಂದ ಮುಂದಕ್ಕೆ tomato ಕೊಡಬೇಕು. ಬಿನಿಸ್ನಾರು ಅಷ್ಟೇ, ಒಂದು 25-30 ರೂಪಾಯಿರು ಕೊಡಬೇಕು.
ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಬ್ಲಾಗ್ ಶುರು ಮಾಡೋಕ್ಕೂ ಮೊದಲು ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಕ್ಸ್ಪೆಷಲಿ ರೈತರು ನಮ್ಮ ಚಾನಲ್ಗೆ ತುಂಬ ಸಪೋರ್ಟ್ ಮಾಡಿಕೊಡ್ಬೇಕು. ನಾನು ಇವತ್ತು ಒಂದು ಊರಿಗೆ ಹೋಗ್ತಾ ಇದ್ದೀನಿ, ನಮ್ಮ ಪಕ್ಕದಲ್ಲಿರುವಂಥ ಗ್ರಾಮ. ಕೃಷಿ ಬಗ್ಗೆ ಎಲ್ಲರೂ ಕೂಡ ಮಾಹಿತಿ ಕೊಡ್ತಾರೆ, ಆದರೆ ನಾನು ಸ್ವಲ್ಪ ಡಿಫ್ರೆಂಟಾಗಿ ಕೊಡೋಣ ಅನ್ನೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಚಾಮರಾಜನಗರ ಸುತ್ತಮುತ್ತ ಯಾರೆಲ್ಲ ಕೃಷಿ ಮಾಡ್ತಾ ಇದ್ದೀರಾ, ನಿಮ್ಮನ್ನು ಕೂಡ ನಾನು ಪರಿಚಯ ಮಾಡೋಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇರ್ತೀನಿ. ಅಂಥ ರೈತರೇನಾದ್ರು ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ಭೇಟಿ ಮಾಡ್ತೀನಿ. ಬನ್ನಿ, ಇವತ್ತು ನಾನು ಉಮತ್ತೂರು ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ಒಂದಷ್ಟು ರೈತರು ಜಮೀನುಗಳಿಗೆ ಭೇಟಿ ಕೊಡಬೇಕು, ಭೇಟಿ ಕೊಡ್ತೀನಿ. ಅಲ್ಲೇನಾರ ಇನ್ಫಾರ್ಮೇಷನ್ ಏನು ಸಿಗುತ್ತೆ ಅದನ್ನು ಅವ್ರ ಮುಖಾಂತರ ಮತ್ತು ನನ್ನ ಮುಖಾಂತರ ನಿಮಗೆ ತಿಳಿಸ್ತೀನಿ. ಮತ್ತು ಇನ್ಯಾಕೆ ತಡ, ವೀಡಿಯೋನ ಇಲ್ಲಿಂದ ಶುರು ಮಾಡಿಬಿಡೋಣ ಬನ್ನಿ. ಮೊದಲನೇದಾಗಿ ನಾನು ಉಮತ್ತೂರಲ್ಲಿ ಊರಿನ ಹೊರಗಡೆ ಇರುವಂಥ ಒಬ್ಬರು ಮಹೇಶ್ ಅನ್ನೋರ ಜಮೀನಿಗೆ ಭೇಟಿ ಕೊಟ್ಟೆ. ಅವರು ಬಾಳೆ ಹಾಕಿದ್ದಾರೆ ನೇಂದ್ರ, ಮತ್ತು ಒಳಗಡೆ MC ಹಾಕಿದ್ದಾರೆ. ಪೂರ್ತಿ 2 ಎಕರೆ ಫ್ಲ್ಯಾಟ್ ಬರುತ್ತೆ. ಒಟ್ಟು 1900 ಬಾಳೆ ಗಿಡ ಕೂರಿಸಿದ್ದಾರೆ. ಉಮತ್ತೂರು ಎಂಟ್ರಿ ಆಗುವಾಗ ಎಡಗಡೆ, ಅಂದರೆ ಸಂತೆಮರಳಿ ಕಡೆಯಿಂದ ಬಂದಾಗ ಒಂದು ಓಣಿ ಸಿಗುತ್ತೆ. ಆ ಓಣಿ ಒಳಗಡೆ ನಾನು ಇವಾಗ ಬರ್ತಾಯಿದ್ದೀನಿ. ಇಲ್ಲಿ ನಾನು ಬೈಕ್ ಪಾರ್ಕ್ ಮಾಡಿದೆ. ಜಮೀನು ಐತೆ, ಈ ಜಮೀನು ಒಳಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ರೈತರು ಯಾರಿದ್ದಾರೆ ನೋಡೋಣ ಒಳಗಡೆ ಹೋಗಿ. ಅದಕ್ಕೂ ಮೊದಲು ಇವರು ಬಾಳೆ ಹಾಕಿದ್ದಾರೆ. ಬಾಳೆ ಬಗ್ಗೆ ಏನಾರ ಇನ್ಫಾರ್ಮೇಷನ್ ಸಿಗುತ್ತಾ ನೋಡೋಣ. ಜಮೀನು ಸುತ್ತ ತೆಂಗು ಹಾಕಿದ್ದಾರೆ. ಮತ್ತು ಇಲ್ಲಿ ನೋಡಿ ಕುಂಬಳ, ಜಮೀನು ಕಟ್ಟೆಗಳಲ್ಲಿ ಕುಂಬಳ ಹಾಕಿದ್ದಾರೆ. ಅಂದರೆ ಒಂದು ಮಿಸ್ ಆಗೇನೋ ಬಂದೈತೆ, ಇಲ್ಲ ಇವರೇ ನೆಟ್ಟಿರ್ಬೋದು ಅಥವಾ ತಾನಾಗಿ ತಾನು ಬಂದಿರ್ಬೋದು. ಎರಡೂ ಬದೀಲಿ ಏಲಕ್ಕಿ ಬಾಳೆ. ನೋಡಿದಾಗಲೇ ಗೊತ್ತಾಗುತ್ತೆ ರೈತರಿಗೆ ಯಾವ ಬಾಳೆ ಅಂತ. ಇದು ಕೂಡ ಏಲಕ್ಕಿ ಮತ್ತು ಇದು ಕೂಡ ಏಲಕ್ಕಿ. ಒಳಗಡೆ ಏನಾರ ಬೇರೆ ಕ್ರಾಪ್ ಮಾಡಿದ್ರಾ ಹೋಗಿ ತೋರಿಸ್ತೀನಿ ಬನ್ನಿ.
ಗುರು, ನಾನಿವತ್ತು UM Nagarajappa ಅವರ ಜಮೀನಲ್ಲಿದ್ದೀನಿ. ಅವರು ಏಲಕ್ಕಿ ಬಾಳೆನ ನಾಟಿ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, 5.5 ತಿಂಗಳಾಗೈತಂತೆ ಬಾಳೆಗೆ. ಸ್ವಲ್ಪ ವಿಲ್ಟ್ ಬಂದೈತೆ. ಬಾಳೆ ಯಾವುದಪ್ಪ ಅಂದರೆ ಇವರು ಸಸಿ ತಂದು ನಾಟಿ ಮಾಡಿರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಏಲಕ್ಕಿ ಬಾಳೆಯಲ್ಲಿ ಸಿಕ್ಕಾಪಟ್ಟೆ ವಿಲ್ಟ್ ಬರ್ತೈತೆ. ಆದರೂ ಕೂಡ ಇವರು 4-5.5 ತಿಂಗಳಿಗೆ ಬಾಳೆನ ಇಷ್ಟೊಂದು ನೀಟಾಗಿ ಬೆಳೆದಿದ್ದಾರೆ. ಆದರೆ ವಿಲ್ಟ್ ಬಂದಿರೋ ಕಾರಣ ಸ್ವಲ್ಪ ಮಧ್ಯ ಮಧ್ಯ ತರಗು ಕೆಳಗಡೆ ಬಿದ್ದಿರೋದು ಆ ಥರ ಎಲ್ಲ ಕಾಣ್ಬೋದು. ಸ್ವಲ್ಪ ಬೇಸಿಗೆ ಕೂಡ ಜಾಸ್ತಿ ಆಗಿದೆ, ಅದರಿಂದ ಈ ಲೆವೆಲ್ಗೆ ಬಾಳೆ ನಿಲ್ಲಿಸಿದ್ದಾರೆ. ಈ ಬಾಳೆಗೆ ಇವರು ಇಲ್ಲಿ ತನಕ 3 ಗೊಬ್ಬರ ಕೊಟ್ಟಿದ್ದಾರೆ. ಅದ್ರ ಜೊತೆ ವಿಲ್ಟ್ ಎಲ್ಲ ಕಂಟ್ರೋಲ್ ಮಾಡೋಕ್ಕೆ ಅಂತ ಬೋಸ್ಟಿನು ಮತ್ತು ಸುಣ್ಣ ಎರಡೂ ಮಿಕ್ಸ್ ಮಾಡಿ ಗೆಡ್ಡೆ ಗೆಡ್ಡೆಗೆ ಉಯಿಸಿದ್ದಾರೆ. ಪೂರ್ತಿ ಡ್ರಿಪ್ಪಲ್ಲಿ ಹಾಕಿರೋದು. ಬೋಸ್ಟಿನು ಸ್ಪ್ರೇ ಕೂಡ ಮಾಡಿದ್ದೀವಿ ಅಂತ ಹೇಳಿದ್ರು. ಪಕ್ಕದಲ್ಲೇ ಕೆರೆ ಕೂಡ ಐತೆ ಉಮ್ಮತ್ತೂರಲ್ಲಿ, ಅದು ಕೂಡ ನೀರಿನ ಸೌಲಭ್ಯ ಚೆನ್ನಾಗಿದೆ. ಅಂತರ್ಜಲ ಹೆಚ್ಚಕ್ಕೆ ಕೆರೆ ಕೂಡ ಸಪೋರ್ಟ್ ಆಗಿದೆ ಇಲ್ಲಿ ರೈತರಿಗೆ.
ನಿಯಂತ್ರಕ್ಕೆ ಇವಕ್ಕೂ ಹಂಗೆ ಹಾಕಿದ್ದೀನಿ
ಹಾಂ, ಕೋಳಿ ಗೊಬ್ಬರ ಎಲ್ಲಿಂದ ತಂದಿದ್ದು?
ಸರ್. ನಮ್ಮೂರಲ್ಲಿ.
ನಿಮ್ಮೂರಲ್ಲೇ. ಇದೇನು ಸರ್ ಇದು?
ಗಂಜಲ ಅದೇ.
ಹಾಂ,
ಈಗ ನೋಡಿ, ಇನ್ನೊಂದು 3-4 ದಿನ ಖಾಲಿ ಮಾಡ್ಬೇಕಿದು.
ಹ್ಞೂ
ಹುಳು ಸ್ಟಾರ್ಟ್ ಆಗವ.
ಹ್ಞೂ ಏನೇನು ಹಾಕ್ತೀರಾ ಇದಕ್ಕೆ?
ಸರ್? ಇದಕ್ಕೆ ಒಂದು 2 kg ಕಡಲೆ ಹಿಟ್ಟು, 200 ಲೀಟ್ರು ಗಂಜಲಕ್ಕೆ ಗಂಜಲ ನೀರು ಮಿಕ್ಸ್ ಆಗಿರುತ್ತೆ ಮನೇಲಿ.
ಹಾಂ, ಹ್ಞೂ
ಒಂದು 2 kg ಕಡಲೆ ಹಿಟ್ಟು, ಒಂದು 2 kg ಬೆಲ್ಲ, ಒಂದು ಜಮೀನಿನ ಒಂದಿಡೀ ಮಣ್ಣು, ಒಂದು ಸೆರೆ ಮಣ್ಣು ಹಾಕ್ತೀವಿ.
ಎಷ್ಟು ಲೀಟ್ರ್?
ಒಂದು 7 ದಿನ ಇದನ್ನ ದಿನಕ್ಕೆ 2 ಸಾರಿ 3 ಸಾರಿ 1 ಸಾರಿ ಇದೇ ದೊಣ್ಣೆ ಮಡಿಗೆ ಇದ್ರಲ್ಲಿ ತಿರ್ಗಿಸ್ತೀವಿ.
ಹ್ಞೂ
ಏನ ಕದರ್ಬಿಟ್ಟು ಇದು ಮಾಡಿಬಿಟ್ಟು ಒಂದು ಸೈಡ್ ತಿರ್ಗಿಸ್ಬೇಕು, ಉಲ್ಟಾ ಮಾಡಬಾರ್ದು. ತಿರ್ಗಿಸ್ತೀವಿ ನೋಡಿ ಅಷ್ಟೇ. ಅದು 7 ದಿನ ಬಿಟ್ಟಿರ್ತೀವಿ ಅಷ್ಟೇ. ಯಾವುದೇ ಆಗ್ಬಿಡಿ, ಯಾವುದೇ ಫಸಲು ಆಗ್ಬಿಡಿ, ಒಂದು ಸಾರಿ ಹಾಕ್ತೀವಿ. ನನಗೆ ಬಾಳಿಗೆ 3 ಟ್ರಿಪ್ ಹಾಕಿದ್ದೀನಿ ಇದಕ್ಕೆ, 3 ಸಾರಿ. ಅಂದರೆ ಒಂದು ಅರ್ಧ ಲೀಟ್ರ 1 ಲೀಟ್ರ ಎಷ್ಟು ಬರುತ್ತೆ ಅಷ್ಟಷ್ಟು ಹಾಕೋದು.
ಎಷ್ಟು ಕಟ್ಟೆ ಇದೆ ಬಾಳೆ?
ಈಗ 2 ಡ್ರಮ್ ಪಿಕಪ್ ಮಾಡ್ಕೊತೀನಿ.
ಹ್ಞೂ
2 ಡ್ರಮ್ನ ಒಂದು 800 ಗಿಡ ಕುಯ್ತೀನಿ, ಅರ್ಧ ಲೀಟ್ರು.
ಹ್ಞೂ
ಯಾಕಂದ್ರೆ ಒಂದು ಸಾರಿ ಪಿಕಪ್ ಆಗೋಲ್ಲ ಅಂದ್ಬಿಟ್ಟು ಅಷ್ಟೇ
ಸರಿ. ಯಾವ ಹಸುದು ಇದು ಗಂಜಲ ನೀವು ಕೊಡ್ತಾ ಇದ್ದೀವಿ?
ಸರ್. ಇಲಾಚಿ ಹಸುಂದೆ, ಇಲಾಚಿ ಹಸುಂದೆ ಬರೀ ಗಂಜಲನೇ ಅದಕ್ಕೆ ಇದು ಮಾಡ್ರೆ.
ಇಲಾಚಿ ಹಸುದು.
ನಾಡು ಹಸುಂದಾರೆ ಒಂದು 5 ಲೀಟ್ರ್ ಗಂಜಲ 10 ಲೀಟ್ರ್ ಗಂಜಲ ಆರು ಸಾಕು.
ಹಾಂ,
ಪ್ಯೂರ್ ಗಂಜಲ ಒಂದು 5 ಲೀಟ್ರ್ ಆರು ಸಾಕು.
ಓಕೆ,
ಇನ್ನು ಉಳಿದೆಲ್ಲ ನೀರೇ ಮಿಕ್ಸ್ ಮಾಡಿದ್ರು ಪರವಾಗಿಲ್ಲ. ಇದು ನಾಡಂದೆಲ್ಲ ಅದರ್ಧ ಇದು ಅರ್ಧ ಆಗಿರುತ್ತೆ. ಅದು 50%, ಇದು 50% ಅಷ್ಟೇ ನೋಡಿ.
ಸರಿ ಸರ್. ಓಕೆ ಸರ್, ನಿಮ್ಮ ಪರಿಚಯ ಕೊಟ್ಬಿಡಿ ಕೊನೆಯದಾಗಿ.
ಸರ್, ನಮ್ಮ ಪರಿಚಯ UM Nagarajappa, ತಂದೆ ಹೆಸರು ಲೇಟ್ ಮಹಾದೇವಪ್ಪ, ಅಷ್ಟೇ, ಉಮ್ಮತ್ತೂರು.
Okay sir.
ನಾನಿವಾಗ ಅಲ್ಲಿ ನಾಗರಾಜು ಅವ್ರ ತೋಟ ಮುಗಿಸ್ಕೊಂಡು ಉಮತೂರಲ್ಲೇ ನಂಜನಗೂಡು ರೋಡಲ್ಲಿ ಒಬ್ಬರು ನಾಗಸುಂದರ್ ಅಂತ ಇದ್ದರು, ಅವ್ರ ಜಮೀನು ಹತ್ರ ಬಂದ್ವಿ. ಇವರು ಇಲ್ಲಿ tomato ಹಾಕ್ತಾಯಿದ್ದೀವಿ ಬನ್ನಿ ನೋಡಿ ಅಂತ ಹೇಳಿದ್ರು. ಇವ್ರಿಗೆ ನಾವು ಒಂದು ಡೆಮೋ ಕೊಡಬೇಕಿತ್ತು. ಅಬೀರಾ ಅಂತ tomato ತಳಿ ಹೆಸರು. ಅದನ್ನು ಡೆಮೋ ಕೊಡೋಕ್ಕೆ ನಾನು ಮತ್ತು ನಮ್ಮ ಸರ್ ಇಬ್ಬರು ಕೂಡ ಇಲ್ಲಿ ಬಂದ್ವಿ, ವಿಸಿಟ್ ಮಾಡಿದ್ವಿ. ಇವ್ರದ್ದು ಟೋಟಲ್ಲು 30 ಗುಂಟೆ ಜಮೀನಿದೆ ಅಂತೆ. 30 ಗುಂಟೆಗೆ tomato ಹಾಕ್ತೀವಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಇವ್ರಿಗೆ ಡೆಮೋ ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಮತ್ತು ನಮ್ಮ ನೆಕ್ಸ್ಟ್ ಕೆಲಸಕ್ಕೆ ಹೊರಟ್ವಿ. ಸಿಕ್ಕಾಪಟ್ಟೆ ಬಿಸಿಲೈತೆ, ಅದಕ್ಕೋಸ್ಕರ ಟೋಪಿ ಹಾಕೊಂಡಿದ್ದೀನಿ, ಬೈಕಲ್ಲಿ ಹೋಗ್ತಾ ಇದ್ದೀನಿ. ನಾನಿವಾಗ ಮರಿಯಾಲ ಅಂತ ಊರಿಗೆ ಬಂದಿದ್ದೀನಿ. ಇಲ್ಲಿ ತುಂಬ ಚೆನ್ನಾಗಿ tomato ಬೆಳೀತಾರೆ. ಒಬ್ಬರು ರೈತರನ್ನ ವಿಚಾರಿಸ್ದೆ, ಮಾದೇಸ್ವಾಮಿ ಅಂತ. ಆ ರೈತರ ಜಮೀನು ಹತ್ರ ಹೋಗ್ತಾ ಇದ್ದೀನಿ. ಇವಾಗ ಪ್ರೆಸೆಂಟ್ ನಾನು ಮರಿಯಾಲದಲ್ಲಿ ಮಠದ ಮುಂದ್ಗಡೆ ನಿಂತಿದ್ದೀನಿ. ಹಾಗೆ ಇನ್ನೊಂದೇನಪ್ಪ ಅಂದರೆ ಇಲ್ಲಿನ ರೈತರೆಲ್ಲ ಸೇರಿಕೊಂಡು ಒಂದು ರೈತ ಸಂಘ ಮಾಡ್ಕೊಂಡಿದ್ದಾರೆ ಮರಿಯಾಲದಲ್ಲಿ. ಅವರನ್ನು ನೆಕ್ಸ್ಟು ಮೀಟ್ ಮಾಡ್ತೀನಿ ಆದಷ್ಟು. ಹಾಗೆ ಇಲ್ಲಿ ನೋಡಿ ಎದುರುಗಡೆ ಮಠ, ಇದು ಮರಿಯಾಲದ ಮಠ, ತುಂಬ ಫೇಮಸ್ಸು ನಮ್ಮ ಸುತ್ತಮುತ್ತಲ ಭಾಗದಲ್ಲಿ. ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ ಅಂತ ಹೇಳಿದೆ, ಅಲ್ಲಿ ಏನು ಬರೆದಿದೆ ಅಂತ ಇವಾಗ ನಿಮಗೆ ತಿಳಿಸ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ರೈತ ಸಂಘ, ಇದು ಸ್ಥಾಪನೆ ಆಗಿದ್ದು ಇತ್ತೀಚೆಗಷ್ಟೇ, 2ನೇ ತಾರೀಕು ಇವತ್ತು, ಈ ವಾರ, ಸಾರಿ ಈ ವಾರದಲ್ಲಿ ಆಗಿರೋದು. ಮರಿಯಾಲ ಗ್ರಾಮ ಘಟಕ, ಚಾಮರಾಜನಗರ ತಾಲೂಕು ಮತ್ತು ಜಿಲ್ಲೆ. ರೈತ ಸಂಘದ ಸೂಚನೆ: ಭ್ರಷ್ಟ ಅಧಿಕಾರಿ ಬ್ಯಾಂಕ್, ಸಾರಿ ಭ್ರಷ್ಟ ಸಹಕಾರಿ ಬ್ಯಾಂಕು, ಕಂದಾಯ ಇಲಾಖೆ, ಸಂಬಳದ ನೌಕರರಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ಗ್ರಾಮದೊಳಗೆ ಪ್ರವೇಶವಿಲ್ಲ. ಪ್ರಾಮಾಣಿಕರಿಗೆ ಸ್ವಾಗತ. ರೈತರನ್ನು ಭೇಟಿ ಮಾಡುವ ಸಮಯ ಸಂಜೆ 6ರಿಂದ 7ರವರೆಗೆ, ಪ್ರತಿ ಸೋಮವಾರ ರಜೆ. ಈ ನಿಯಮ ಉಲ್ಲಂಘಿಸಿದರೆ ರೈತ ಮುಖಂಡರು ತೀರ್ಮಾನಿಸಿದ ಶಿಕ್ಷೆಗೆ ಗುರಿಯಾಗಬೇಕು. ನಮ್ಮ ರೈತರೆಲ್ಲ ಈ ಥರ ಒಗ್ಗಟ್ಟಾಗ್ಬಿಟ್ರೆ ಸೂಪರಾಗಿರುತ್ತೆ. ಆವಾಗ ಬೆಳೆದಂಥ ಬೆಳೆಗೂ ಒಳ್ಳೆ ಬೆಲೆ ಕೊಡ್ಬೋದು, ರೈತರು ತಾವಾಗೆ ಬೆಲೆನ ನಿಗದಿ ಮಾಡ್ಬೋದು. ಇಲ್ಲಿ ಅರಿಶಿಣನ ಬೇಯಿಸಿ ಒಣೆ ಹಾಕಿದ್ದಾರೆ. ಬೆಳ್ಳರಿಶಿಣ ಮತ್ತು ಗಂಟು ಎರಡೂ ಕೂಡ ಹಾಕಿದ್ದಾರೆ. ಹಸಿ ಅರಿಶಿಣನ ಬಿತ್ತನೆಗೆ ಯೂಸ್ ಮಾಡ್ತಾರೆ. ನನ್ನ ಪ್ರಕಾರ ಇದು ನಿನ್ನೆ ಮೊನ್ನೆ ಅಷ್ಟೇ ಬೇಯಿಸಿರೋಂಥ ಅರಿಶಿಣ ಇದು. ಯಾಕೆಂದರೆ ಇನ್ನೂ ಬಿಸಿಲು ಕಾದಿಲ್ಲ, ಬಿಸಿಲು ಕಾಯಿತು ಅಂದರೆ ಇನ್ನೂ ಸಣ್ಣ ಆಗ್ಬಿಡ್ತವೆ ಅರಿಶಿಣ. ಅರಿಶಿಣದಲ್ಲೂ ಮೊದಲೆಲ್ಲ ಬರೀ ನಾಟಿ ಅಂತ ಇತ್ತು, ಇತ್ತೀಚಿನ ದಿನಗಳಲ್ಲಿ ಅದು ಕೂಡ ಹೈಬ್ರಿಡ್ ಬಂದ್ಬಿಟ್ಟೈತೆ. ಬಟ್ ಓಕೆ, ಇಳುವರಿ ಚೆನ್ನಾಗಿ ಬರುತ್ತೆ. ಇವತ್ತಿನ ಅರಿಶಿಣ ರೇಟ್ ಏನಿದೆ ಅಂತ ಗೊತ್ತಿಲ್ಲ, ತಿಳ್ಕೊಂಡು ನಿಮಗೆ ಆಮೇಲೆ ತಿಳಿಸ್ತೀನಿ. ಇವಾಗ ಸದ್ಯಕ್ಕೆ ಒಂದು ಜಮೀನು ಹತ್ರ ಬಂದಿದ್ದೀನಿ.
ಇಲ್ಲಿ tomato ಹಾಕಿದ್ದಾರೆ. ಇಲ್ಲೊಂದು ಮಾತು ಹೇಳಿದ್ರು, ಕೇಳ್ಬಿಟ್ಟಂತೂ ನನಗೆ ಬೇಜಾರಾಗ್ಬಿಡ್ತು. tomato ನೋಡ್ತಿರ್ಬೋದು, ಇವತ್ತಿನ ರೇಟು tomato ಅಂತೂ ಡೌನ್ ಆಗ್ಬಿಟ್ಟೈತೆ, ಸಿಕ್ಕಾಪಟ್ಟೆ ಡೌನ್ ಆಗ್ಬಿಟ್ಟೈತೆ. ಅದಕ್ಕೆ ನಿನ್ನೆ ಏನೋ ಒಂದು 7-8 ಕ್ರೇಟು tomato ತಗೊಂಡೋಗಿ ರೈತರು ತಗೊಂಡೋಗಿದಂಥ ಬಾಡಿಗೆ ಚಾರ್ಜು ಆಗಲಿಲ್ವಂತೆ. ಅದಕ್ಕೋಸ್ಕರ tomato ನ ಸದ್ಯಕ್ಕೆ ಹಿಂಗೆ ನಿಲ್ಲಿಸಿ ಬಿಟ್ಬಿಟ್ಟಿದ್ದಾರೆ. ಆದರೆ tomato ನ ಮತ್ತೆ ಕೈ ಬಿಡಲಿಲ್ಲ, ಮತ್ತೆ ಇಲ್ಲಿಂದ tomato ನಾಟಿ ಮಾಡಿದ್ದಾರೆ. ಇದೊಂದು ಬ್ಯಾಚ್ ಆಗುತ್ತೆ, ಮತ್ತು ಅಲ್ಲಿ ನೋಡ್ತಾ ಇರ್ಬೋದು ಅಲ್ಲೊಂದು ಬ್ಯಾಚು tomato ಸಿಗುತ್ತೆ ಮತ್ತು ರೈತರಿಗೆ. ಏನಿಲ್ಲ ಅಂದರೂ 2-2 ಸಾವಿರ 2-2 ಸಾವಿರ 3 ಬ್ಯಾಚಲ್ಲಿ ಗಿಡಗಳು ಇಲ್ಲಿ ಸಿಗುತ್ತೆ. ಮತ್ತು ಪಕ್ಕದಲ್ಲಿ ತೋಟ ಚೆನ್ನಾಗೈತೆ. ನಾನು ಇಲ್ಲಿ ಹೋಗಿದ ತಕ್ಷಣ ನಮ್ಮ ರೈತರು ಇರಲಿಲ್ಲ, ಅವರ ತಾಯಿ ಇದ್ದರು. ನನ್ನ ಚೆನ್ನಾಗಿ ಮಾತಾಡ್ಸಿದ್ರು. ಅದೊಂಥರ ಖುಷಿ ಆಗುತ್ತೆ. ಗೊತ್ತಿರಲ್ಲ ನಾವು ಯಾರು ಅಂತ ಗೊತ್ತಿರಲ್ಲ. ಏನಪ್ಪ ಅಂದರೆ ನಮಗೆ ಗೊತ್ತಿರೋ ಅಷ್ಟು ಒಂದಷ್ಟು ನಾಲೆಡ್ಜ್ನ ಅವ್ರ ಜೊತೆ ಶೇರ್ ಮಾಡ್ತೀವಿ. ಅದಕ್ಕೆ ಅವ್ರು ಖುಷಿ ಪಡ್ತಾರೆ. ಹಾಗೆ ಅವ್ರ ಜೊತೆ ಮಾತಾಡಿದ್ರೆ ನಮಗೂ ಕೂಡ ಹಂಗೆ ಖುಷಿ ಆಗ್ತಾ ಇರುತ್ತೆ. ಯಾಕೋ ಹಸು ಮೇಯ್ದೆ ಸುಮ್ಮನೆ ಆ ಕಡೆ ಈ ಕಡೆಯಿಂದ ಓಡಾಡ್ತಾ ನಿಂತೈತೆ ನೋಡ್ಕೊಂಡು. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲೇ ಹೇಳಿದ್ದೆ ನನ್ನೊಂಥರ ಡಿಫ್ರೆಂಟಾಗಿರುತ್ತೆ ವಿಡಿಯೋ ಅಂತ. ಆದರೆ ಇಷ್ಟೊಂದು ಡಿಫ್ರೆಂಟಾಗಿರುತ್ತೆ ಅಂತ ನಾನೇ ಅಂದ್ಕೊಂಡೇ ಇರಲಿಲ್ಲ. ಎಷ್ಟೋ ವೀಡಿಯೋಗಳನ್ನ ಇನ್ನೂ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಎಷ್ಟೋ ಮೂಮೆಂಟ್ಸ್ನ. ಬಟ್ ಸಖತ್ತಾಗಿತ್ತು ಅದು ಮೂಮೆಂಟ್ ಎಲ್ಲ. ಏನಪ್ಪ ಅಂದರೆ ಸ್ವಲ್ಪ ರೈತರು ಮುಜುಗರ ಪಡ್ತಾರೆ, ಅದಕ್ಕೋಸ್ಕರ ಅಷ್ಟೇ. ನಾನಿವಾಗ ಮರೆಯಾಲದಲ್ಲಿ ನಂಜುಂಡಸ್ವಾಮಿ ಅನ್ನೋರ ಜಮೀನು ಬಂದಿದ್ದೀನಿ. ಬನ್ನಿ ಅವರ ಪರಿಚಯ ಮಾಡ್ಕೊಳ್ಳೋಣ. tomato ಹಾಕಿದ್ದಾರೆ, ರೋಡ್ ಪಕ್ಕನೇ ಜಮೀನಿದೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ.
ನಂಜುಂಡಸ್ವಾಮಿ ಮರಿಯಾಲ ಅಂತ ನಮ್ಮ ಹೆಸರು.
ಸರ್, ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಾ?
ಕೃಷಿ ನಾವು ಒಂದು 20 ವರ್ಷದಿಂದ ಮಾಡ್ತಾಯಿದ್ದೀವಿ.
20 ವರ್ಷದಿಂದ ಏನೇನು ಬೆಳೀತಿದ್ರಿ ಸರ್? ಮೊದಲೆಲ್ಲ ಪಂಪ್ ಸೆಟ್ ಎಲ್ಲ ಇತ್ತಾ, ಇಲ್ಲ ಬಾವಿ ನೀರಾವರಿಯಿಂದ ಶುರು ಮಾಡಿದ್ದ?
ಇಲ್ಲ, ಪಂಪ್ ಸೆಟ್ಟೆ.
ಪಂಪ್ ಸೆಟ್ಟಿಂದನೇ ನೀವು ಶುರು ಮಾಡಿದ್ದು?
ಶುರು ಮಾಡಿರೋದು.
ಏನೇನು ಕೃಷಿ ಮಾಡ್ತೀರಾ ಸರ್?
ಕೃಷಿ ಅರಿಶಿನ, ಬಾಳೆ, ಕಬ್ಬು, ಈರುಳ್ಳಿ ಮತ್ತು tomato ಎಲ್ಲನೂ ಹಾಕ್ತಾಯಿದ್ದೀವಿ. ತೆಂಗು ಇದೆ ಜೊತೆಯಲ್ಲಿ.
ಟೋಟಲು ಎಷ್ಟು ಎಕರೆ ಜಮೀನಿದೆ ಒಟ್ಟಾರೆ?
ಒಟ್ಟಾರೆ ನಮಗೆ ಇಲ್ಲಿ ಒಂದು ಕಡೆ 3 ಎಕರೆ ಇದೆ. 3 ಎಕರೆ ಜಮೀನಲ್ಲಿ ಎಲ್ಲ ಬೆಳೀತಾ ಇದ್ದೀವಿ. ಬಟ್ ಬೆಳೆದಂಥ ಫಸಲುಗಳಿಗೆ ಇವತ್ತು ಏನೂ ಲಾಭ ಸಿಗ್ತಾ ಇಲ್ಲ, ಖರ್ಚು ಜಾಸ್ತಿ ಅಷ್ಟೇ. ಗೊಬ್ಬರದ ಇದು ಜಾಸ್ತಿ ಬೀಳ್ತಾ ಇದೆ, ಆಳು ಲೇಬರ್ ಖರ್ಚು ಜಾಸ್ತಿ ಬೀಳ್ತಾ ಇದೆ, ಮತ್ತು ಕೆಮಿಕಲ್ಸ್ ಎಲ್ಲ ಔಷಧಿಗಳು ಜಾಸ್ತಿ ಬರ್ತಾಯಿದೆ. ಬೆಳೆದಂಥ ಬೆಳೆಗಳು ಸರಿಯಾದ ರೈಟ್ ಸಿಗ್ತಾ ಇಲ್ಲ, ಬೆಲೆ ಸಿಗ್ತಾ ಇಲ್ಲ. ನಾವೇನೇ ಬೆಳೆದ್ರು ಇವತ್ತು ಕೈನಿಂದ ಹಾಕೋ ಪರಿಸ್ಥಿತಿ ಬಂದಿದೆ. ಮತ್ತು ಈ ಗುಂಡ್ಲುಪೇಟೆನಲ್ಲಿ, ಚರ್ಕನಾಮಿನಲ್ಲಿ, ಮೈಸೂರಲ್ಲಾದ ರೇಟ್ನಿಗೆ ಚಾಮರಾಜನಗರದಲ್ಲಿ ಕೊಡ್ತಾಯಿಲ್ಲ tomato ಗೆ. ಅಲ್ಲಿ 10 ರೂಪಾಯಿ ನಡೆದ್ರೆ ಇಲ್ಲಿ 5 ರೂಪಾಯಿ ಕೊಡ್ತಾವ್ರೆ. ಬಟ್ ಎಲ್ಲ ಕಡೆನೂ ಒಂದೇ ರೀತಿ ಆಗಬೇಕು.
ಒಂದೇ ರೀತಿ ಆದಾಗ ಪರವಾಗಿಲ್ಲ. ಈಗ ಅಲ್ಲ ಮೈಸೂರಿನಲ್ಲಿ, ಗುಂಡ್ಲುಪೇಟೆನಲ್ಲಿ, ತೆರಕಣಾಂಬಿಲಿ 10 ರೂಪಾಯಿ ಕೊಡ್ತಾವ್ರೆ, ಚಾಮರಾಜನಗರದಲ್ಲಿ, ಚಿಕ್ಕೋಳೆನಲ್ಲಿ 5 ರೂಪಾಯಿ ಕೊಡ್ತಾವ್ರೆ. ಅದಕ್ಕೆ ವ್ಯತ್ಯಾಸ ಅರ್ಧಕ್ಕರ್ಧ ಇಲ್ಲ. ಬಟ್ ಎಲ್ಲ tomato ಅಂದಾಗ ಒಂದೇ ಬೆಲೆ ಇರ್ಬೇಕು ತಾನೆ.
ಹೌದು.
ಅಲ್ಲಿ 10 ರೂಪಾಯಿ ಕೊಡೋದು, ಇಲ್ಲ 5 ರೂಪಾಯಿ ಕೊಡೋದಿದ್ರ ಅರ್ಥ ಏನ? ಈಗ ಏನಪ್ಪ ಅಂದ್ರೆ ತೆಂಗು ಬೆಳಿಬೇಕು. ತೆಂಗು ಈಗ ಇಲ್ಲದ ಕಾರಣ ಜಾಸ್ತಿ ಬರ್ತದ ದುಡ್ಡು. ಈಗ tomato ಯಥೇಚ್ಛ ಹೋಗೋದ ಅಂತಾರೆ. ಬೇಸಿಗೆನಲ್ಲಿ ಏನೂ ಸಂಪಾದನೆ ಇಲ್ಲ, ಎಲ್ಲ ಕಡೆಯಿಂದಲೂ ಕಮ್ಮಿ. ಈಗ ಬಿನಿಸ್ ಹೋಯ್ತದ, ಬಿನಿಸ್ 20 ರೂಪಾಯಿ 15 ರೂಪಾಯಿ ತಗೋತವ್ರೆ, 50 ರೂಪಾಯಿ ಬಿನಿಸ್ ಹೋಯ್ತೆ ಅಂತಾರೆ. ಏನು ರೈತನಿಗೆ ಭಾರಿ ತೊಂದರೆ ಆಗದೆ ಇವತ್ತು, ಏನೂ ಸಂಪಾದನೆ ಇಲ್ಲ.
ಅಂದ್ರೆ ಬೆಳೆದಂತ ರೈತರಿಗೆ ಏನು ಸಿಗ್ತಾ ಇಲ್ಲ, ಮಧ್ಯವರ್ತಿಗಳಿಗೆ ಲಾಭ ಆಯ್ತಾ ಇದೆ.
ಏನು ಸಿಗ್ತಾ ಇಲ್ಲ. ಬೇರೆ ಕಡೆ ವಲಸೆ ಹೋಗ್ಬೇಕಾಯ್ತೆ, ಹೋಗಿ ಜೀವನ ಮಾಡ್ಬೇಕಾಯ್ತೆ, ಬೆಂಗಳೂರು ಬೆಂಗಳೂರು ಸೇರ್ಕೋಬೇಕಾಯ್ತೆ, ಹೊಲನೆಲ್ಲ ಲೀಸ್ಗೆ ಹಾಕ್ಬಿಟ್ಟು ಯಾರಿಗಾರು ನಾವು ಬೆಳೆದ್ಬಿಟ್ಟು ಸಾಲಗಾರರಾಗಿ ನಿಮ್ಮಂಥವ್ರ ಕೈ ಸೇರುತ್ತೆ ಇದು ಅಷ್ಟೇ, ನಮ್ಗೇನೂ ಆಗಲ್ಲ.
ಹೌದು. ಹಾ.
ಜಮೀನು ಮಾರ್ಕೊಂಡು ಹೋಗ್ಬೇಕಾಯ್ತೆ ಯಾರಿಗಾರು ಹಾಕ್ಬಿಟ್ಟು. ಬೇಕಾದಷ್ಟು ಜನ ಹಂಗೆ ಆಗಾರ ಇವತ್ತು ನಮ್ಮ ಗ್ರಾಮದಲ್ಲಿ.
ಹೌದು.
ಔಷಧಿ ಅಂಗಡಿಯವರು ದುಡ್ಡು
ಎಲ್ಲ ಔಷಧಿ ಅಂಗಡಿಯವ್ರಿಗೈತೆ, ಉಪ್ಪಿನ ಅಂಗಡಿಯವ್ರಿಗೈತೆ. ಸರ್, ನಮ್ದು 4000 ಸಸಿ ಇದೆ.
ಯಾವುದು ಸರ್ ತಳಿ?
ತಳಿ ನಂದಿ ಅಂದ್ಬಿಟ್ಟು.
ಎಷ್ಟು ದಿನ ಆಯ್ತು?
ಇವತ್ತು 3 ತಿಂಗಳ ಮೇಲಾಯ್ತು.
3 ತಿಂಗಳ ಮೇಲಾಯ್ತು. ಈಗ tomato ಎಷ್ಟು ದಿನಕ್ಕೆ ಕಟಿಂಗ್ ಬರುತ್ತೆ ಅಂತ ಏನಾರು?
80 ದಿನಕ್ಕೆ ಬರ್ತಾ ಇದೆ ನಮ್ಮದು.
80 ದಿನಕ್ಕೆ ಕಟಿಂಗ್ ಬರುತ್ತೆ.
ನಮ್ದು 80ಕ್ಕೆ ಬರುತ್ತೆ, ಬೇರೆ ಕಡೆ 70ಕ್ಕೂ ಬರ್ಬೋದು. ಬಟ್ ನಮ್ಮ ಕಡೆ 80 ದಿನಕ್ಕೆ ಕಟಿಂಗ್ ಮಾಡ್ತೀವಿ.
ಓಕೆ. ಈಗ ಇಲ್ಲಿ ನೆಟ್ಟಿದ್ದೀರಲ್ಲ ಪೋಲ್ಸು, ಅದೆಲ್ಲ ನಿಮ್ಮ ಹತ್ರ ಸ್ವಂತ ಇತ್ತಾ ಇಲ್ಲ ತಂದಿದ್ದ ಹೊಸ್ದಾಗಿ?
ಹಾಂ, ಇಲ್ಲ, ತಂದಿರೋದೇ.
ಹೊಸ್ದಾಗಿ ತಂದ್ರಿ. ಓಕೆ.
ಪೋಲ್ಗೆ 50 ರೂಪಾಯಿ ಬೀಳುತ್ತೆ ಸರ್.
ಎಷ್ಟು ಸರ್?
50 ರೂಪಾಯಿ.
50 ರೂಪಾಯಿ ಬೀಳುತ್ತೆ. 50, 52 ಪ್ಲಾಟಿಗೆ ಬಂದು ಬಿಡೋ ಗಂಟ 55 ಬೀಳುತ್ತೆ ಬಿದಿರು ಪೋಲು.
55 ರೂಪಾಯಿ ಬೀಳುತ್ತೆ.
ಹ್ಞೂ ಹ್ಞೂ
ಗುರು, ಒಂದು ಪೋಲ್ಗೆ ಈ ಥರ ನೋಡ್ತಾ ಇದ್ದೀರಲ್ಲ, ಈ ಪೋಲ್ಗೆ 55 ರೂಪಾಯಿ ಬೀಳುತ್ತೆ. 55 ರೂಪಾಯಿ ಒಂದು ಪೋಲು ಕೊಟ್ಟು ತಂದ್ರೂ ಇಲ್ಲಿ ರೈತರು ತಮ್ಮ ಟೊಮೊಟೊನ ಹಾರ್ವೆಸ್ಟ್ ಮಾಡಿ ಮಾರ್ಕೆಟ್ಗೆ ಹಾಕ್ದಾಗ ಒಂದು ಕ್ರೇಟ್ಗೆ 55 ರೂಪಾಯಿ ಬೆಲೆ ಸಿಗುತ್ತಾ ಸಿಗಲ್ವಾ ಅನ್ನೋ ಅನುಮಾನದಲ್ಲಿ ಹಾಕೋಂಥ ಪರಿಸ್ಥಿತಿ ನಮ್ಮ ರೈತರಿಗೆ ಬಂದೈತೆ.
ಹ್ಞೂ ಈ ಸುತ್ತಲಿ ಸಹ ಬರೀ 60 ರೂಪಾಯಿ 70 ರೂಪಾಯಿ ಸಿಕ್ತಿತ್ತು.
ಹೌದು.
ಈಗ 140 135 ರೂಪಾಯಿ ಕೊಡಬೇಕು.
ಹೌದು.
ಹಾಂ, ಅದು ಹಸನ್ ಸುತ್ತಲಿ ಅಂದ್ಬಿಟ್ಟು ಇದು ಮಾಡ್ತಾರ.
ಅದು ಒರಿಜಿನಲ್ ಅಲ್ಲ, ಕಿತ್ತು ಬಿದ್ದೋಯ್ತದ.
ತಂದು ಕಟ್ಟಿದ್ರ ಒಂದು ನಿಂಕ್ರ 2 kg ಭಾರ ಆದಲ್ಲೇ ಪಟ್ಟ ಅಂತ ಕಿತ್ತೋಯ್ತ. ಅದು ಕಮ್ಮಿನೇ ಸುತ್ತಲಿನೂ.
ಹೌದು.
ಅಂದ್ರೆ ಆಗ 60 ರೂಪಾಯಿ 70 ರೂಪಾಯಿ ಕೊಡ್ತಿದ್ವಲ್ಲ, ಅದು ಚೆನ್ನಾಗ ಸ್ಟ್ರೆಂತ ನಿಂತ್ಕೊತಿತ್ತು ಹಿಡ್ಕೊಂಡು. ಈಗ ಇದೆಲ್ಲವ ಏನಾಯ್ತದ, ಒಂದು 2 kg ಭಾರ ಬಂದಾಲೆ ಪುಸ್ತಕನ ಕಿತ್ತು ಕೆಳಗೆ ಬಿದ್ದೋಯ್ತ. ಎಲ್ಲ ಲಾಸಿಯೇ ನಮ್ಗೆ, ಯಾವುದವ ಇದಾಯ್ತಾ ಇಲ್ಲ. ಆಮೇಲೆ ನಾವು ಈಗ ಒಂದು ಔಷಧಿ ಹೊಡೆದ್ಬಿಟ್ಟು ಇದು ಮಾಡಿದ್ರ ಏನೋ ಮಳೆ ಬಂದು ಹಿಂದ್ಗುಂಟು ಬಿದ್ದುಬಿಟ್ರು ಅದು ಆದ್ರೆ ಅದು ನಮ್ಗೆ ಎಲ್ಲ ನಿರ್ನಾಮಿ.
ಎಲ್ಲ ಒಳ್ಳೆ ಔಷಧಿಗಳು ಕೊಡ್ತಾ ಇಲ್ಲ ಈಗ.
ಅದು ಒಳ್ಳೆ ಔಷಧಿ ಕೊಡ್ತಾ ಇಲ್ಲ. ಹ್ಞೂ
ಇನ್ನು ಔಷಧಿ ಖರ್ಚು ಎಷ್ಟು ಬರುತ್ತೆ ಸರ್ ಈಗ ಒಂದು ಎಕರೆ tomato ಹಾಕ್ತೀವಿ ಅಂದರೆ?
ಇದು 4000 ಕೊಡಬೇಕು ಅಂದ್ರೆ 3000, 3ರಿಂದ 3.5 4,000 ರೂಪಾಯಿ ಆಯ್ತು ಸರ್.
ಎಕರೆ ಹಾಕ ನಮ್ಗೆ.
ಔಷಧಿಗೇನೆ.
4000 ಗಿಡಕ್ಕೆ ಕೊಡಬೇಕು ಅಂದ್ರೆ 20 25 ಟ್ಯಾಂಕ್ ಕೊಡಬೇಕು.
ಹ್ಞೂ. ಹಾಂ.
ಒಂದ್ಸರಿ ಹೋದ್ರೆ ಮೂರು.
ಒಂದು ಸತಿ ಓಡಾತೀನಿ ಅಂದ್ರೆ ನಾವು ಒಂದು ಸ್ವಲ್ಪ ಅನುಭವ ಇರೋದ್ರಿಂದ ಸಾಕು ಇದೆ ಅಂದ್ಬಿಡ್ತೀವಿ. ಅವರು ಅಲ್ಲಿ ಜಾಸ್ತಿ ಇದನ್ನೇ ಕೊಡ್ತಾರ. ತಕೊಂಬಂದು ಇಲ್ಲಿ ಹೊಡೆದಾಗ ಏನಾಯ್ತದ?
ಈಗ 13 ಬಾರಿ ಔಷಧಿ ಹೊಡೆದಿವಿ.
ಇದಕ್ಕೆ 13 ಬಾರಿ
ಈ
13 ಬಾರಿ,
ಹೊಡೆದ್ವಿ.
ಟೊಮೊಟೊಗೆ.
ಈ ಟಮಾಟಕ್ಕ.
13 ಬಾರಿ ಔಷಧಿ ಹೊಡೆದು ಕೂಡ ಈ ಎಂಥದ್ದು ಊಜಿ ನೊಣ ಅಂತಾರಲ್ಲ,
ಹಾಂ, ಟೂಟ.
ಟೂಟ ಇದಾಯ್ತಾ ಇಲ್ಲ.
ಅದೊಂದೊಂದು ಚೂರು ಟಚ್ ಆಯ್ತು ಅಂದ್ರೆ ಇವತ್ತು ಅರ್ಧಕ್ಕರ್ಧ ಹಣ್ಣು ತುಂಬ್ತಾ ಇಲ್ಲ.
ಹ್ಞೂ,
ಈಗ 50 ಕ್ರೇಟ್ ತುಂಬ, ಒಂದು 100 ಕ್ರೇಟ್ ಇದು ಮಾಡಿದ್ರ 50 ತುಂಬ್ತಾರ, 40ನೇ ತುಂಬಿರ, 50ನೇ ತುಂಬಿರ, ಇನ್ನು 50 ಕ್ರೇಟು ಎಲ್ಲ ಜನನ ಪಾಲು.
ಹೌದು,
ಒಂಚೂರು ಅದಕ್ಕೆ ಆಮೇಲೆ ದುಡ್ಡಂತೂ ಮೊದಲು ಕೊರೋಜಿನ್ ಅಂತ ಬಂತು, ಚೆನ್ನಾಗಿ ವರ್ಕ್ ಮಾಡ್ತಾ ಇತ್ತು.
ಹ್ಞೂ ಹ್ಞೂ
ಈಗ ಯಾವ್ಯಾವ್ದೋ ಔಷಧಿ ಕೊಡ್ತಾರೆ, ಯಾವುದೋ ಇದಾಯ್ತಾ ಇಲ್ಲ.
ಈಗ
ಆಮೇಲೆ ಅದೇನ ಟೂಟ, ಈ ಊಜಿ ಮತ್ತೆ ಬ್ಲೈಟು, ದಿಕ್ಕಾಪಾಲು ಈಗ ರೋಗ.
ಹ್ಞೂ ಹ್ಞೂ
ಹೊಸ ಹೊಸ ರೋಗಗಳು ಬರ್ತವೆ.
ಮೊದಲೇನಿರಲಿಲ್ಲ.
ಇರೋದೇ 3 ಥರ ಹಣ್ಣು ಬರ್ತದ.
ಮೊದಲು ನಾವು 3 ರೂಪಾಯಿ ಕೊಟ್ಟರು ಗಿಟ್ಟಿತ್ತು.
ಹೌದು
ಹ್ಞೂ
ಮೊದಲು ನಾವು ಒಂಚೂರು ಹೆಚ್ಚು ಕಮ್ಮಿ 4000 ಗಿಡಕ್ಕೆ ಒಂದು 20 ಟನ್ನು, 20 20 40 ಟನ್ ಬೆಳೆದಿವಿ.
ಹ್ಞೂ ಇದೇ ಇದರಲ್ಲಿ.
ಯಾವುದೋ ವಿಶ್ವನಾಥನ ಪೈರು ಹಾಕಿ.
ಹ್ಞೂ
ಆವಾಗ 3-4 ಔಷಧಿ ಹೊಡೆದಿದ್ದು, ಖರ್ಚು ಕಮ್ಮಿ ಆಗ, ಲೇಬರ್ ಚಾರ್ಜು ಕಮ್ಮಿ. ಈಗೇನಾಗದ ಗೊತ್ತಾ? ಈಗ ಖರ್ಚು ಹೆಚ್ಚೆಚ್ಚು ಹೋಗೈತದ, ಬಟ್ ನಮ್ಗೇನು ಲಾಭ ಇಲ್ಲ. ಕೈನಿಂದ ಹಾಕ್ಬೇಕು ನಾವು.
ಹ್ಞೂ
ಹೌದು.
ಈಗ 4000 ಗಿಡಕ್ಕೆ ನಮ್ಗೆ ಯಾರು 70,000 ರೂಪಾಯಿ ಖರ್ಚಾಗದ.
ಈಗ ಒಂದು ಆಳಾಗ ನಾವು ಈಗ 300 350 ರೂಪಾಯಿ ಖರ್ಚು ಬೀಳುತ್ತೆ ಸರ್. ಬೆಳಗ್ಗೆ 8 ಗಂಟೆಗೆ ಬಂದರೆ 2 ಗಂಟೆಗೆ ಕೈ ಬಿಡ್ತಾರೆ. ಏನು ನಮ್ಗೆ ಇದರಲ್ಲಿ ಇದಾಯ್ತಾ ಇಲ್ಲ, ವರ್ಕೌಟ್ ಆಗಲ್ಲ.
ಆಮೇಲೆ ಬೆಲೆನೀಗ ಒಂದೇ ಮಟ್ಟಕ್ಕೆ ಕೊಡ್ತಾ ಇಲ್ಲ.
ಹಾಂ ಹ್ಞೂ ಬೆರ್ಕ ಮಾಡಿ ಮಾಡಿ.
ನಂಜನಗೂಡು, ತೆರಕಣಾಂಬಿ, ಗುಂಡ್ಲುಪೇಟೆನೇ ಒಂದು ಬೆಲೆ, ಚಾಮರಾಜನಗರದಲ್ಲೇ ಒಂದು ಬೆಲೆ.
ಹ್ಞೂ ಹ್ಞೂ
ಈಗ ನೀವು ತೆರಕಣಾಂಬಿ, ಗುಂಡ್ಲುಪೇಟೆ, ಮೈಸೂರಿಗೆ ಹಾಕೋಕ್ಕಾಗಲ್ಲ.
ಹ್ಞೂ ಟ್ರಾನ್ಸ್ಫರ್ ಜಾಸ್ತಿ.
ಯಾಕಂದರೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜು ಅಲ್ಲೇ ಹಿಡ್ಕೊಳ್ಳುತ್ತೆ. ಅದರಿಂದ ಇವರು ಬೆಲೆನ ವೇರಿಯೇಷನ್ ಮಾಡ್ತಾ ಇದ್ದಾರೆ. ಯಾಕಂದರೆ ಅದನ್ನು ಕೂಡ ಈಗ ರೈತರಿಂದ ಖರೀದಿ ಮಾಡೋ ಅಂಥವ್ರು ಸ್ವಲ್ಪ ಬೆಲೆ ಎಲ್ಲ ರೈತರಿಗೆ.
ಹ್ಞೂ
ಅಲ್ಲ, ಅರ್ಧಕ್ಕರ್ಧನ ಸರ್, ಅಲ್ಲ 10 ರೂಪಾಯಿ ಇಲ್ಲ
ಹ್ಞೂ
ಹೌದು,
5 ರೂಪಾಯಿ.
ಹ್ಞೂ
ಏನು ಹ್ಞೂ
ಈಗ ಬೇಕು ನಾವೇ ಟ್ರಾನ್ಸ್ಪೋರ್ಟ್ ಮಾಡ್ತೀವಲ್ಲ ಅಲ್ಲಿಗೆ. ಲೇಬರು ಅಂತ ಏನು ಬಂದ್ರೆ ಇಲ್ಲಿ ಬರ್ತಾರೆ, ನಾಲ್ಕಾಳು ಬರ್ತಾರೆ, ತುಂಬ್ಕೊತಾರೆ.
ಈಗ RMCಗೆ ಹಣ್ಣು ತಗೊಂಡೋದ್ರೆ ಸಹ ಒಂದು 50 ಕ್ರೇಟ್ ತುಂಬ್ಕೊಂಡ್ರೆ ಒಂದು ಕ್ರೇಟ್ಗೆ 25 ರೂಪಾಯಿ ಕೂಲಿ ಕೊಡಬೇಕು
ಹ್ಞೂ
ಹಾಂ,
ಹೌದು,
ಬಾಡ್ಗನ ಟ್ರಾನ್ಸ್ಫರ್. ಅಲ್ಲಿ 30 ರೂಪಾಯಿ ಹೋಗ್ತಾರ. ಇನ್ನು ಕಮಿಷನ್ ಅದು 5 ರೂಪಾಯಿ ಅವ್ರು ಹಿಡ್ಕೊಂಡ್ರ ಅಲ್ಲಿ ನಮ್ಗೇನು ಇಲ್ಲ, ಅವನಿಗೆ ಬಾಡಿಗೆ ಕೊಟ್ಬಿಟ್ಟು ನಾವು ಊರಿಗೆ ಬರ್ಬೇಕು ಅಷ್ಟೇ. 30, 40 ರೂಪಾಯಿ ಹೋಗ್ತಾರ.
ತಗೊಂಡೋಗಿ ಇಟ್ಬಿಟ್ಟು
ಈಗ ಈ ಕ್ವಾಪ ಹತ್ಕೊಂಡು ಏನು ಮಾಡ್ತಾರೆ ಅಂತ ಬೊಗಸ್ಬಿಟ್ಟು ಬರ್ತಾರ, ಬೊಗಸ್ಬಿಟ್ಟು ಬರ್ತಾರ.
ಕಮ್ಮಿ ಹಾಕ್ಬಿಡಿ, ಅದು ಸೌಂಡ್ ಕಮ್ಮಿ ಹಾಕ್ಬಿಡಿ. ಹಾಂ,
ಆ ಥರ ಆಯ್ತದ. ಹ್ಞೂ ಹ್ಞೂ
ನಿನ್ನೆ ಬಿನ್ನಿಸು 50 ರೂಪಾಯಿ ನಡೀತಿದ್ದು ಬಿನ್ನಿಸು ನಿನ್ನೆ 15 ರೂಪಾಯಿ 20 ರೂಪಾಯಲ್ಲಿ ಕೂಗಾರ.
ಹ್ಞೂ
ಅವ್ರ ಕಮಿಷನ್ ಹಿಡ್ಕೊಂಡ್ರೆ ನಮ್ಗೇನು ಕೊಟ್ರು?
ಹಲೋ.
ಏನೂ ಕೊಡಲ್ಲ.
ಹೌದು,
ಆಮೇಲೆ ಮೆಣಸಿನ್ಕಾಯಿ 20 ರೂಪಾಯಿ 25 ನಡೀತಾ ಇತ್ತು, ನಿನ್ನೆ 15 ರೂಪಾಯಿ ಕೇಳೋರೆಲ್ಲ ಇಟ್ಬಿಟ್ಟು ಬಂದ್ರೆ ಹಂಗೆ ನೋಡೋಬಿಡಿ.
ಸರಿ ಸರಿ.
ಯಾಕಂದ್ರೆ
ರೈತರು ಕಷ್ಟ.
ಇಲ್ಲ ಇಲ್ಲ ಕಂಬಿಡು,
ಈಗ ಮಳೆ ಯಥೇಚ್ಛವಾಗಿ, ಮಳೆ
ಹ್ಞೂ,
ಯಾವುದು ಬೇಡ.
ಇಲ್ಲದೆ ಹೋದ್ರೆ ಸಾಮಾನ್ಯವಾಗಿ ನೀರು ಇಲ್ಲದೆ ಹೋದ್ರೆ ರೇಟ್ಗಳ ಬೆಲೆ ಏನಾಗದ
ಇನ್ನೊಂದು 8 ಸಾಲ ಕಂಬಿಡು, ಕುಯ್ಕೋತೀನಿ.
ಹೌದು.
ಬೆಳೆದಂಥ ಬೆಳೆಗಳಿಗೆ.
ಹಾಗಂತ ನಾವು ಬಿಡೋಕ್ಕಾಗಲ್ವಲ್ಲ.
ಈಗ ನೀರಾವರಿ ಜಾಸ್ತಿ ಐತಿ ಎಲ್ಲ ಕಡೆನೂ,
ಆಯ್ತು ಬಿಡು, ಆಮೇಲೆ ಮಾಡ್ತೀನಿ.
ಹೌದು
ಎಲ್ಲ ಕೆರೆ ತುಂಬ ಕೆರೆಗದ ಮೇಲೆ ಈಗ ರೈತರ ಕಷ್ಟ, ತಿನ್ನೋ ಅಂಥವ್ರಿಗೆ ಈಸಿ,
ಈಸ್ಕೊಂಡು
ಹೌದು,
ಬೆಳೆದವ್ರಿಗೆ ಕಷ್ಟ. ಅದು ತಗೊಂಡು ಮಾರಾಟ ಮಾಡೋರು ಮಧ್ಯವರ್ತಿಗಳಿಗೆ ಒಳ್ಳೆ ಲಾಭ. ಈಗ ನಾವಿಲ್ಲಿ ಜಮೀನಲ್ಲಿ ಬೆಳತ್ತೀವಿ,
ಖಂಡಿತ.
ಈಗ ನೋಡಿ, ಹೋದ್ ಸತಿ ರೈಟ್ ಇದ್ದಕ್ಕ.
ಬೆಳೆದ್ಬಿಟ್ಟು ತಗೊಂಡೋಗಿ ಕೊಟ್ರೆ ನಿಮಗೂ ಏನು ಲಾಭ ಇಲ್ಲ, ಅದು ಮಾರ್ತಾನಲ್ಲ ಅವನು ಲಾಭ. ಈ ಥರ ಆಗದ.
ಸರ್, ಇದು ತಂತಿ ಎಷ್ಟು ತಂತಿ ಕಟ್ಟಿದ್ದೀರಾ? ಇಲ್ಲೊಂದಿದೆ, ಎರಡಿದೆ, ಎರಡು ತಂತಿ ಕಟ್ಟಿರೋದಾ?
ಎರಡಿದೆ ಸರ್.
2.5 ಅಡಿಗೆ ಒಂದು ಕಟ್ಟಿ ಪುನಃ.
ಎಷ್ಟು ಕೆಜಿ ತಂತಿ ಹಿಡೀತು?
ಕೆಳಗಡೆ ಎರಡು ಇದಕ್ಕೆ ದಾರ ಕಟ್ಟೋದ್ರ ಒಂದು, ಪುನಃ ಮೇಲ್ಗಡೆ 2ರಿಂದ 3ಕ್ಕೆ ಒಂದು, ಎರಡು ದಾರ.
ಹಾಂ. ಓಕೆ. ಯಾವ ಸ್ಟೇಜಲ್ಲಿ ಮೊದಲನೇ ತಂತಿ ಕಟ್ತೀರಾ ಇಲ್ಲಿ?
2
ಮೊದಲನೇದು ಅಂದ್ರೆ ಒಂದು ತಿಂಗಳಿಗೆ.
ಒಂದು ತಿಂಗಳಿಗೆ 28.
ಒಂದು ತಿಂಗಳಿಗೆ. ಒಂದು ತಿಂಗಳಿಗೆ ಕಟ್ತೀರಾ?
ಒಂದು ತಿಂಗಳಿಗೆ ಕಟ್ತೀನಿ, ದಾರ ಕಟ್ಟಿಸ್ತೀನಿ.
ದಾರ ಆಗ ತಂತಿ ಎಷ್ಟು ಕೆಜಿ ಬೇಕಾಗುತ್ತೆ ಒಂದು 4000 ಪೈರ್ಗೆ?
ತಂತಿ ಎಲ್ಲ ಸರಿ ಸರ್, ನಾವು ತಂತಿ ಯೂಸ್ ಮಾಡಿಲ್ಲ.
4000.
ಹಾಂ, ಈ ವೈರು.
ಒಂದು ದಾರ ಯಾಕಂದ್ರೆ ಇದಕ್ಕೆ ದುಡ್ಡು ಕೊಡ್ತಾರೆ ಕಾಲ, ಇದಕ್ಕೆ
ಅದು
ಹ್ಞೂ.
130 ರೂಪಾಯಿ ಬೀಳುತ್ತೆ 1 ಕೆಜಿಗೆ ತಂತಿಗೆ.
ಹಾಂ.
ಇದು 130 ರೂಪಾಯಿಗೆ ಇಡೀ ಜಮೀನಿಗೆಲ್ಲ ಒಂದು 390 ರೂಪಾಯಿ, 400 ರೂಪಾಯಿಗೆಲ್ಲ ಒಂದು ಅರ್ಧ ಎಕರೆ ಕಟ್ಬೋದು.
ಓಕೆ.
6 ಕೆಜಿ ಬೇಕು ನಮ್ಗೆ ಪ್ಲಾಸ್ಟಿಕ್ ವೈರು ಒಂದು
ಒಂದು
ಪ್ಲಾಸ್ಟಿಕ್ ವೈರು 6 ಕೆಜಿ ಒಂದು ಎಕರೆಗೆ.
ಎಕರೆಗೆ, 4000 ಪೈರ್ಗೆ.
6ರಿಂದ 7 ಕೆಜಿ ಬೇಕು ಒಂದು ಆರ್ಕ.
ಹಾಂ.
ಎರಡು ದಾರಕ್ಕೆ ನಮ್ಗೆ ಹೆಂಗೆ ಇಲ್ಲ ಅಂದ್ರೂ 12 ಕೆಜಿ ಮೇಲೆ ಹಿಡಿಯುತ್ತೆ, 12 ಕೆಜಿ ಹಿಡಿಯುತ್ತೆ.
ಹ್ಞೂ.
ಬಟ್ ಇದೇ ಉತ್ತಮ ತಂತಿನೀಗ ಮರ್ಸಾರ್ ಬದಲು ಇದು ಬೇಕು ಅವ್ರು ಯೂಸ್ ಮಾಡ್ಬೋದು, ಬೇಡ ಅಂದ್ರೆ ಬಿಚ್ಚಿಟ್ಬಿಡ್ಬೋದು.
ಹ್ಞೂ. ಹೌದು.
100 100 110 ರೂಪಾಯಿ ಬೀಳುತ್ತೆ ಅದು.
ಆ ತಂತಿ ಏನಾಗುತ್ತೆ ನಿಮ್ಗೆ, ಮಡ್ಕ ಮಾಡೋ ಹೊತ್ತಿಗೆ ಒಂದು ಇಂಕ್ರೆ ಏನಾರು ಇದಾಯ್ತು ಅಂದ್ರೆ ಕಟ್ಟಾಯ್ತದು. ಇದು ಹಂಗಿಲ್ಲ.
ಸ್ಪ್ರೇ ಮಾಡ್ತೀವಲ್ಲ ಕೆಮಿಕಲ್.
ಹಾಂ.
ಇದೊಂದು ಕೆಜಿ ಪ್ಲಾಸ್ಟಿಕ್ ಹೋಯ್ತಂದ್ರೆ ಸಹ ಸುಮಾರು ಒಂದು 10 ಲೈನ್ ಕಟ್ಬೋದು. ಅದು 1 ಕೆಜಿ ತಂತಿ ತಕೊಂಬಂದಾಗ 2 ಸಾಲ ಕ್ಲೋಸ್ ಅದು. ಅದಕ್ಕೆ 140 ರೂಪಾಯಿ, 135 ರೂಪಾಯಿ ತಗೋತಾರೆ. ಇದು ನಾವು ಈಗ ಅದು
ದಾರ ಎಷ್ಟು ಕೆಜಿ ಬೇಕಾಗುತ್ತೆ?
ದಾರ ನಿಮ್ಗೆ 4000 ಗಿಡಕ್ಕೆ ಒಂಚೂರು ಹೆಚ್ಚು ಕಮ್ಮಿ 30 ಕೆಜಿ ದಾರ ಬೇಕು.
ದಾರ ಬೇಕು.
30 ಕೆಜಿ ದಾರ.
30 ಕೆಜಿ, 1 ಕೆಜಿ ದಾರಕ್ಕೆ 130 ರೂಪಾಯಿ. ನೈಲಾನ್ ದಾರ ಅಂತ ಕೊಡ್ತಾರೆ, ಬಟ್ ಅದು ನಿಲ್ಲಲ್ಲ, ಕಟ್ಟಾಯ್ತದು. ಮೊದಲಿನಂತ ಕ್ವಾಲಿಟಿಗೆ ಬರ್ತಾ ಇಲ್ಲ, ದುಡ್ಡು ಜಾಸ್ತಿ ಆಯ್ತಾ ಹೊರತು ವಸ್ತುಗಳ ಗುಣಮಟ್ಟ ಇಲ್ಲ ಈಗ.
ಮೊದಲ ಬರ್ತಾ ಇಲ್ಲ ಬರ್ಕೊಂಡು ಹೋಗು.
ಪ್ರತಿಯೊಂದು ಕ್ವಾಲಿಟಿ ಕಮ್ಮಿ, ಹಣ ಜಾಸ್ತಿ, ಯಾವುದೂ ಒಳ್ಳೆ ಇದು ಬರ್ತಾ ಇಲ್ಲ.
ತಗೊಂಡೋಗಿ ಕೊಟ್ಬಿಡು.
ಕೆಮಿಕಲ್ಸ್ ಆಗಲಿ ದಾರ ಆಗಲಿ ಪ್ರತಿಯೊಂದು ಲೋಕಲ್ ಈಗ, ಹಣ ಮಾತ್ರ ದುಬಾರಿ ಈ ಥರ.
ಹೌದು.
ಈಗ ಫಸಲು ಬೆಳೆದಂಥ ಫಸಲ್ಗೂ ತುಂಬ ಕಡಿಮೆ ಬೆಲೆ, ಎಲ್ಲ ಲಾಸು ಈಗ.
ಬೆಲ್ಲ ಸಿಕ್ಕಲ್ಲ.
ಓಕೆ ಸರ್, ಒಟ್ಟಾರೆ ಒಂದು ಎಕರೆ tomato ಬೆಳಿಬೇಕಂದ್ರೆ ಎಷ್ಟು ಖರ್ಚು ಬೀಳುತ್ತೆ?
ಒಂದು ಎಕರೆಗೆ
40,000, 40, 40, 80,000 ರೂಪಾಯಿ ಬೀಳುತ್ತೆ ಸರ್.
40ರಿಂದ 50 ಸಾವಿರ ಬೀಳುತ್ತೆ ಸರ್.
80,000 ತನಕ ಬೀಳುತ್ತೆ
ಈಗ ನಮಗೆ ಈ ಭಾಗಕ್ಕೆ ಒಂದು 40, ಅದಕ್ಕೊಂದು 40, 80,000 ರೂಪಾಯಿ.
ಖರ್ಚಾಗದೆ.
80,000 ಇನ್ನೂ ಮುಂದಕ್ಕೆ ಎಷ್ಟಾದ್ದು ಹೇಳೋಕ್ಕಾಗಲ್ಲ. ಈಗ ಆಲ್ರೆಡಿ 40, 80,000 ರೂಪಾಯಿ ಖರ್ಚಾಗೋದಕ್ಕೆ 4000 ಗಿಡಕ್ಕೆ. ಒಂದು ಗಿಡಕ್ಕೆ 20 ರೂಪಾಯಿ ಖರ್ಚು ಬಿದ್ದರೆ ಇವತ್ತಿನ tomato ರೇಟ್ಲಿ 4 ರೂಪಾಯಿನೂ ಸಿಕ್ಕಲ್ವಲ್ಲ.
ಹೌದು.
ನಾವು ಬೆಳೆದಂಥ ಬೆಳೆಗೆ ನಾವು ಜೀತ ಮಾಡಿಬಿಟ್ಟು ನಮಗೇನು ಸಿಕ್ಕಿದ್ರಲ್ಲಿ? ಈಗ 5 ರೂಪಾಯಿ ಹಾಕ್ತಾವನೆ ನಿನ್ನೆಯಿಂದ 5 ರೂಪಾಯಿ ಹಾಕಿದ್ರೆ 5 ರೂಪಾಯಿಲಿ ಕುಯ್ಯೋರ್ಗೆ 1 ರೂಪಾಯಿ ಹೋಯ್ತಾ, ಅವ್ನಿಗೆ 1 ರೂಪಾಯಿ ಕಮಿಷನ್ ಹೋಯ್ತಾ, ಇನ್ನು 3 ರೂಪಾಯಿ ಉಳಿತ. ನಾವೇ ಸಾಲಗಾರ ಆಗ್ಬೇಕು ಈಗ. ನಾವೇನು ಶ್ರೀಮಂತರ ಹಾಕಲ್ಲ, ಇಲ್ಲ ಜೀವನ ಮಾಡೋಕ್ಕಲ್ಲ, ಹೊರಗಡೆ ಹೋಗಿ ಕಂಬಳನೂ ಗೇಯಕ್ಕಲ್ಲ. ಇದರಿಂದಲೇ ಜಮೀನು ಮಾರ್ಕತ್ತ ಇರೋ ಜನ ಇನ್ನೇನು ಇದಿಲ್ಲ. ಸರ್ಕಾರ ಏನಪ್ಪ ಅಂದ್ರೆ ಒಂದು ಫಸಲ್ಗೆ tomato ಇಗಿಷ್ಟು, ಬಿನೀಸ್ಗಿಷ್ಟು, ಬಾಳೆಗಿಷ್ಟು ಒಂದು ಫಿಕ್ಸ್ ಮಾಡಬೇಕು ರೀ. ದಿಢೀರಂತ 100 ರೂಪಾಯಿ ಕೊಟ್ಬಿಡೋದು, ಇಲ್ಲಿ 3 ರೂಪಾಯಿ ತಗೊಳ್ಳೋದು, ಇವೆಲ್ಲ ಬೇಕಿಲ್ಲ.
ಒಂದು ರೇಟ್ ಫಿಕ್ಸ್ ಮಾಡಿದ್ರೆ ಮಿನಿಮಮ್ 10 ರೂಪಾಯಿನಿಂದ ಮುಂದಕ್ಕೆ tomato ಕೊಡಬೇಕು. ಬಿನಿಸ್ನಾರು ಅಷ್ಟೇ, ಒಂದು 25-30 ರೂಪಾಯಿಯಾರು ಕೊಡಬೇಕು. ಈಗ ತೆಂಗಿನಕಾಯಿ ಯಾರೂ ಇಲ್ಲ ಅಂದ್ಬಿಟ್ಟು 60 ರೂಪಾಯಿ 70 ರೂಪಾಯಿ ಮಾಡ್ರೆ, ಬೆಳೆ ಬೆಳೆ ಇಲ್ಲದಕ್ಕೆ ಮಾಡ್ರೆ ಅದ್ರಲ್ಲೇನು ಸುಖ? ಬೆಳೆದಂಥ ಬೆಳೆಗಳಿಗೆ ದುಡ್ಡಿಲ್ಲ, ಇಲ್ಲದಂಥ ಬೆಳೆಗಳಿಗೆ ದುಡ್ಡು. ಇಲ್ಲೇನು ಸಿಕ್ಕಲ್ಲ ಬಿಡಿ.
ಸದ್ಯಕ್ಕೆ ನಮ್ಮ tomato ಕೃಷಿ ಮಾಡುವಂತಹ ರೈತರ ಕತೆ ಇದಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ರೈತರನ್ನ ನಿಮಗೆ ಪರಿಚಯ ಮಾಡ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಹೇಗಿತ್ತು, ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡಿದ್ರೆ ಮುಂದಿನ ದಿನ ಇದಕ್ಕಿಂತ ಚೆನ್ನಾಗಿ ನಾನು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.